ಮಾತಾಡ್ಬೇಕಂದ್ರೆ ಗೊತ್ತಾಗ್ತದೆ. ಅದೇ ಎಲ್ಲರೂ ಎಂಜಾಯ್ ಮಾಡ್ತಿರೋ ನೋಡಿದೆ, ನನ್ ನಿಜವಾಗ್ಲೂ ನನಗೆ ಮಾತು ಬರ್ತಾ ಇಲ್ಲ.
ಸ್ವಲ್ಪ ಗ್ಯಾಪ್ ಇರ್ಲಿ.
ಸಖತ್ ಖುಷಿ ಆಗ್ತಿದೆ ಇವತ್ತು. ಎಲ್ಲ ಸಂಭ್ರಮಿಸ್ತವ್ರೆ, ಖುಷಿ ಪಡ್ತವ್ರೆ.
ಹೌದು ಹೌದು.
ಮಾತಾಡ್ಬೇಕಂದ್ರೆ ಗೊತ್ತಾಗ್ತದೆ. ಅದೇ ಎಲ್ಲರೂ ಎಂಜಾಯ್ ಮಾಡ್ತಿರೋ ನೋಡಿದೆ, ನನ್ ನಿಜವಾಗ್ಲೂ ನನಗೆ ಮಾತು ಬರ್ತಾ ಇಲ್ಲ.
ಸ್ವಲ್ಪ ಗ್ಯಾಪ್ ಇರ್ಲಿ.
ಸಖತ್ ಖುಷಿ ಆಗ್ತಿದೆ ಇವತ್ತು. ಎಲ್ಲ ಸಂಭ್ರಮಿಸ್ತವ್ರೆ, ಖುಷಿ ಪಡ್ತವ್ರೆ, ಸಿನಿಮಾನ ಇಷ್ಟಪಡ್ತವ್ರೆ.
ಹೌದು ಹೌದು. ಯಾಕೆ ಎಲ್ಲಿಗೆ?
ಗೊತ್ತಾಗ್ತಿಲ್ಲ ನಿಜವಾಗ್ಲೂ.
ಎಲ್ಲ ಒಂದ್ ಕಡೆ ಈ ತರದೊಂದು ಯುವನನ್ನ ನೋಡೋಕೆ ಜನ ಸಿಕ್ಕಾಪಟ್ಟೆ ಕಾಯ್ತಾ ಇದ್ರು ಅಂತ ಸರ್. ಯಾಕಂದ್ರೆ ಎಂಟ್ರಿ ಬರ್ತಿದಂಗೆ ಶಿಳ್ಳೆ ಚಪ್ಪಾಳೆ, ಆ ಒಂದು ಪಾತ್ರದ ವೇರಿಯೇಷನ್ಸ್ ಬಗ್ಗೆ.
ಇಲ್ಲ, ಖಂಡಿತ ಇದಕ್ಕೆಲ್ಲ ಕ್ರೆಡಿಟ್ ಫಸ್ಟ್ ಹೋಗೋದೇ ರೋಹಿತ್ ಸರ್ಗೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ನನ್ನ ಕ್ಯಾರೆಕ್ಟರ್ ಒಂಥರ ಬರಬೇಕು, ನನ್ನನ್ನು ಮೋಲ್ಡ್ ಮಾಡಿ ಆ ಆ್ಯಕ್ಟಿಂಗ್ ಡಿಫ್ರೆಂಟಾಗಿ ಮಾಡಿಸಿ, ಆ್ಯಂಡ್ ಡೆಫಿನೆಟ್ಲಿ ಪ್ರೊಡ್ಯೂಸರ್ಸ್, ಆರ್ಟಿಸ್ಟ್ ನೆನ್ಸ್ಕೊಂತ ಇದ್ರೆ ನಿಜವಾಗ್ಲೂ ಎಲ್ಲರನ್ನೂ ನೆನ್ಸ್ಕೊಬೇಕು. ಇವತ್ತು ಇಷ್ಟೆಲ್ಲ ಈ ಮಟ್ಟಕ್ಕಿದೆ ಅಂದ್ರೆ ಎಲ್ಲರೂ ಕಾರಣ.
ಸಿನಿಮಾ ನೋಡ್ಕೊ ಬಂದ್ ಜನ ಹೇಳ್ತಿರೋದು ಈ ವರ್ಷದ ಇನ್ನು ಗೆಲುವಿನ ಹಿಟ್ಟಿಗೆ ಮೊದಲ ಎಕ್ಕ ನಿಮ್ದೇ ಸಿನಿಮಾ, ಅಂದ್ರೆ ಕಿಂಗ್ ಆಗಿ ಬಂದಿದೆ ಅಂತ ನಮ್ಗೆ ಎಕ್ಕ ಟೈಟ್ಲಿಗೆ ತಕ್ಕ ಬಂದಿದೆ ಅಂತ.
ಅದು ಸಖತ್ ಖುಷಿ ಆಗುತ್ತೆ.
ಸರ್, ಈಗ ರೋಹಿತ್ ಪಲ್ಲಕ್ಕಿ ಡೈರೆಕ್ಷನ್ ಅಂತಂದ್ರೆ ಒಂದು ರಾ ಕಂಟೆಂಟ್ ಜೊತೆಗೆ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಬಾಟಮ್ ಲೈನ್ ಅಲ್ಲಿ ಹೇಳಿರೋದು. ಇಡೀ ಥಿಯೇಟರ್ ಸೈಲೆಂಟ್ ಆ ಮೂಮೆಂಟ್ಗಳಲ್ಲಿ ಪಾಪು ದೃಷ್ಟಿ ಆಗಿರ್ಬೋದು, ತಾಯಿ ಸೆಂಟಿಮೆಂಟ್ ಆಗಿರ್ಬೋದು, ಎಷ್ಟು ಖುಷಿ ಕೊಡ್ತಿದ್ದು.
ಅದೇ ಇಡೀ ಸಿನಿಮಾನ ಒಟ್ಟಿಗೆ ಹಿಡಿಯೋದೇ ಇಮೋಷನು. ಇನ್ಫ್ಯಾಕ್ಟ್ ನಾವು ಟ್ರೇಲರ್ ಹೇಳಿದಾಗ ಇಡೀ ಕತೆ ಹೇಳಿದ್ವಿ, ಬಟ್ ಆ ಕತೆನ ಏನು ಡ್ರೈವ್ ಮಾಡ್ತೀವಿ ಅನ್ನೋ ಇಮೋಷನ್ ನಾವು ಬಿಟ್ಕೊಟ್ಟಿರಲಿಲ್ಲ. ಆ್ಯಂಡ್ ಇವತ್ತು ಆ ಇಮೋಷನ್ ಕನೆಕ್ಟ್ ಆಗಿರೋದು ತುಂಬ ಖುಷಿ ಆಗುತ್ತೆ.
ಫ್ಯಾಮಿಲಿ, ಇಡೀ ಫ್ಯಾಮಿಲಿ ಕೂತ್ಕೊಂಡು ಸಿನಿಮಾ ನೋಡಿದ್ದು. ಅಪ್ಪಾಜಿ ಅವ್ರು ಏನಂದ್ರು, ಅಣ್ಣ ಏನಂದ್ರು?
ನನ್ಗೆ ಇನ್ನೂ ಯಾರು ಕರೆಕ್ಟಾಗಿ ಸಿಕ್ಕಿಲ್ಲ ಮಾತಾಡೋಕ್ಕೆ, ಬಟ್ ನನ್ನ ನಮ್ಮಮ್ಮ ಸಿಕ್ಕಿದ್ರು. ನಮ್ಮಮ್ಮ ಸಖತ್ ಇಷ್ಟಪಟ್ಟರು. ನಮ್ಮ ಅಣ್ಣ ಸಿಕ್ಕಿದ್ದ, ನನ್ನ ತಂಗಿ ವಂದಿತಾ ಸಿಕ್ಕಿದ್ಲು. ಇನ್ನು ಮಿಕ್ಕವ್ರನ್ನ ಮಾತಾಡ್ಸೋಕ್ಕಾಗಿಲ್ಲ, ಈಗ ಹೋಗಿ ಅವ್ರನ್ನ ಕೇಳ್ಬೇಕು ಏನು ಅನ್ಸ್ತು ಅಂತ.
ಸರ್, ಪಾತ್ರದ ಆರ್ಕ್ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನಗಿಸ್ತೀರಾ, ಅಳಿಸ್ತೀರಾ, ಇಂಟರ್ವಲ್ ಬ್ಲಾಕ್ ಒಂದಷ್ಟು ಒಂದು ಸೀನ್ ಬರುತ್ತೆ ಮಗು ಜೊತೆಗೆ, ಅದಂತೂ ಲಿಟ್ರಲ್ಲಿ ಥಿಯೇಟರ್ ಒಂದು ನಿಶಬ್ದ ಬರುತ್ತೆ ಒಂದು.
ಹೌದು, ಅಂದ್ರೆ ಆ ಚಿಕ್ಕ ಹುಡುಗಿ ಅವಳು ಆರ್ಯ, ಅಂದ್ರೆ ಸಿನಿಮಾ ಪಮ್ಮಿ ಅಂತ ಆಕ್ಟ್ ಮಾಡೋಕ್ಕೆ ಸಖತ್ ಖುಷಿಯಾಗಿತ್ತು.
ಹಲೋ,
ಆ್ಯಂಡ್ ಆ ಸೀನ್ ಮಾಡಿದಾಗ ಲೈಕ್ ನಮ್ ಎಲ್ರಿಗೂ ಅಲ್ಲಿ ಶೂಟ್ ಮಾಡ್ಬೇಕಂದ್ರೆ ಒಂಥರ ಭಾವುಕರಾಗ್ಬಿಟ್ವಿ ನಾವು. ಆ್ಯಂಡ್ ಇವತ್ತು ಆ ಸೀನ್ ನಾವು ಅನ್ಕೊಂಡಿದ್ದ ಇಂಪ್ಯಾಕ್ಟ್ ಆಡಿಯನ್ಸ್ ಮಾಡ್ತಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ.
ಹೌದು.
ಸರ್, ಸಿನಿಮಾದಲ್ಲಿ ತುಂಬಾ ಜನ ಸರ್ಪ್ರೈಸು, ಕಾರ್ತಿಕ್ ಸರ್ ಸಡನ್ ಆಗಿ ಬರ್ತಾರೆ.
ಅದೇ ಈ ಸಿನಿಮಾ ಏನಂದ್ರೆ ಸಿಕ್ಕಾಪಟ್ಟೆ ಜನ ಹೊಸಬ್ರು ಆಕ್ಟ್ ಮಾಡ್ತಾರೆ. ನೀವು ಹೇಳ್ದಂಗೆ ಕಾರ್ತಿಕ್ ಅವ್ರದ್ದು ಫಸ್ಟ್ ಫಿಲ್ಮ್ ಇದು.
ಹೌದು,
ಅಂಡ್ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ಲಸ್ ಸತೀಶ್ ಸರ್ ಅಂಡ್ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ನಾವು ಎಲ್ಲೇ ಶೂಟ್ ಮಾಡಿದ್ರು ಅಲ್ಲಿರೋ ಸರೌಂಡಿಂಗ್ ಜನ ಎಲ್ಲ ಬಂದು ಆಕ್ಟ್ ಮಾಡಿದ್ರು.
ಸತೀಶ್ ಸರ್. ಆಲ್ ಓವರ್ ಹೊಸಪೇಟೆಯಲ್ಲಿ ಬೆಳಗಿನ ಸ್ಟಾರ್ಟ್ ಆಗಿದೆ, ಅದ್ಭುತವಾಗಿದೆ.
ಹೌದು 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 ಹೌದು, ನಾವು ತುಂಬಾ ಖುಷಿ ಆಗಿದೆ.
ಅಲ್ಲೆಲ್ಲ ಸೆಲೆಬ್ರೇಟ್.
ಹೌದು, ಅವ್ರ ಪಾಪ ಅಲ್ಲಿ ನಮ್ಮ ವಿನಯ್ ಅಂತ ಒಬ್ಬ ಇದ್ದಾನೆ, ಅವ್ರು ರಾತ್ರಿ ಎಲ್ಲ ರಾತ್ರಿಯಿಂದಲೇ ಒಂಥರ ಜಾತ್ರೆ ತರನೇ ಶುರು ಮಾಡಿ ಡ್ಯಾನ್ಸ್ ಎಲ್ಲ ಮಾಡಿ, ಲೈಕ್ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ.